ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಮನೇಲೇ ಹೆಣ್ಮಕ್ಳು ಕೂತಿರ್ತಾರೆ, ಏನು ಕೆಲಸ ಇರಲ್ಲ, ಹೌಸ್ ಬಾಗಾಗಿ ಮನೆ ಕೆಲಸ ಏನಷ್ಟು ಮಾಡ್ತಾರೆ, ಅದಾದಮೇಲೆ ಫ್ರೀಯಾಗಿರ್ತಾರೆ. ಆ ಫ್ರೀ ಟೈಮಲ್ಲಿ ಏನಾದರೂ ಮಾಡಬೇಕು, ನಾನು ಒಂದಿಷ್ಟು ದುಡ್ಡನ್ನು ಸಂಪಾದನೆ ಮಾಡಬೇಕು, ಯಾರ ಕೈ ಕೆಳಗಡೆಯವರು ನಾನು ಅಂದರೆ ಯಾರ ಹತ್ರನೂ ನಾನು ಖರ್ಚಿಗೋಸ್ಕರ ನಾನು ಬೇರೆಯವ್ರ ಹತ್ರ ಕೈ ಚಾಚಬಾರ್ದು ಅಂತ ಒಂದು ಮನಸ್ಥಿತಿ ಇರುತ್ತೆ ಕೆಲವ್ರಿಗಂತೂ. ಅಂಥವ್ರು ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು ಏನೆಲ್ಲ ಕೆಲಸ ಮಾಡ್ಬೋದು. ಸ್ವಲ್ಪ ಫಸ್ಟು ಬಿಗ್ನರ್ ಕಷ್ಟನೇ ಆಗುತ್ತೆ, ಹೋಗ್ತಾ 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 ತುಂಬ ಸುಲಭ ಆಗುತ್ತೆ. ಅದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಒಂದಿಷ್ಟು ಐಡಿಯಾಸ್ ನಾನು ತೊಗೊಂಡು ಬಂದಿದ್ದೀನಿ. ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಅದಾದಮೇಲೆ ಮನೇಲೇ ಇರೋರು ಹೇಗೆಲ್ಲ ಸಂಪಾದನೆ ಮಾಡ್ಬೋದು ಅಂದ್ಕೊಂಡು ಸ್ವಲ್ಪ ಮೋಟಿವೇಟ್ ಆಗ್ತೀರಾ ನೀವು. ಅಯ್ಯೋ ಏನು ಬೇಡ ಅಂದ್ಕೊಂಡು ಮೊಬೈಲ್ ನೋಡ್ಕೊಂಡು ಟಿವಿ ನೋಡಿಕೊಂಡು ಟೈಮ್ನ ವೇಸ್ಟ್ ಮಾಡ್ಕೊಂಡಿರೋರು ಕೂಡ ಸ್ವಲ್ಪ ವೀಡಿಯೋಸ್ ನೋಡಿದ್ರೆ ಸ್ವಲ್ಪ ಅಲ್ಲ ಸ್ವಲ್ಪ ನಿಮಗೂ ಮೋಟಿವೇಟ್ ಆಗುತ್ತೆ, ನಿಮಗೂ ಅನಿಸ್ಬೋದು, ಈ ಥರ ಕೆಲಸ ನಾನು ಮಾಡ್ಬೋದು ಮನೆಯಲ್ಲಿ, ಸುಮ್ಮನೆ ಏನಕ್ಕಿದ್ದೀನಿ. ಒಂದು ದಿನ ಒಂದು 300, 400, 500 ರೂಪಾಯಿ ಅಷ್ಟು ಅಮೌಂಟ್ ಬಂದರೆ ಯಾರು ಕೊಡ್ತಾರೆ ನಮಗೆ? ಎಷ್ಟೆಲ್ಲ ಮನಿ ಸೇವಿಂಗ್ ಮಾಡ್ಬೋದಲ್ವ? ಅದಕ್ಕೋಸ್ಕರ ನೀವು ಕೂಡ ಈ ವಿಡಿಯೋ ನೋಡಿ, ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾರಿಗೆಲ್ಲ ಏನಾದರೂ ಹೇಳಬೇಕು ಅಂತ ಅನಿಸಿದರೆ ಮತ್ತೆ ಏನೋ ಹೇಳಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಸರಿನಾ? ತುಂಬ ನಿಮಗೆಲ್ಲ ಉಪಯೋಗ ಆಗುವಂಥ ಇದೇ ತಂದಿದ್ದೀನಿ, ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಒಂದಲ್ಲ ಒಂದು ಟಾಪಿಕ್ ನಿಮಗೆ ಉಪಯೋಗ ಆಗುತ್ತೆ. ಅದನ್ನು ಪೂರ್ತಿ ವಿಡಿಯೋ ನೋಡಿ, ಆಗ ಗೊತ್ತಾಗುತ್ತೆ ನಿಮಗೇನೆ ಹೇಗೆಲ್ಲ ಮಾಡ್ಬೋದು, ಹೇಗೆಲ್ಲ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋಷ್ಟು. ಇವತ್ತಿನ ಟಾಪಿಕ್ ಬಂದು ಹೆಣ್ಣು ಮಕ್ಕಳು ಮನೆಯಲ್ಲೇ ಕೂತು 10 ರಿಂದ 20 ಸಾವಿರ ದುಡಿಯಬಹುದು. ಹೌದು, ಮನೆಯಲ್ಲೇ ಕೂತ್ಕೊಂಡು ತುಂಬ ಬೇಜಾರಾಗಿರುತ್ತೆ. ಇವಾಗ ಮನೆ ಕೆಲಸ ಏನೋ ಒಂದು 10 ರಿಂದ 11 ಗಂಟೆವರೆಗೂ ಮುಗಿಸಿರ್ತಾರೆ, ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋಗಿರ್ತಾರೆ. ಅದಾದಮೇಲೆ ಒಂದಿಷ್ಟು ಫ್ರೀ ಟೈಮ್ ಅಂತ ಸಿಗುತ್ತೆ. ಅದರಲ್ಲಿ ಏನಾದರೂ ನೀವು ಮಾಡಬೇಕು ಅನಿಸುತ್ತೆ, ಮಾಡಿದ್ರು ಕೂಡ ತುಂಬ ಒಳ್ಳೆಯದು. ಯಾಕೆ ಅಂದರೆ ನಮಗೆ ಅದು ಇದು ಯೋಚನೆಗಳು ಬರಲ್ಲ, ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಇರ್ಬೋದು. ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಟಿವಿ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಈ ಥರನ ನಾವು ಒಂದಿಷ್ಟು ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಮಗೆ ಒಂದಿಷ್ಟು ಧೈರ್ಯ ಅನ್ನೋದು ಬರುತ್ತೆ. ನಮ್ಮ ಕೈಯಲ್ಲಿ ಸ್ವಲ್ಪ ಇಷ್ಟು ದುಡ್ಡಿದ್ದರೆ ನಮಗೊಂದಿಷ್ಟು ಧೈರ್ಯ ಅನ್ನೋದು ಬರುತ್ತೆ. ಮುಂದೆ ಫ್ಯೂಚರಲ್ಲಿ ನಮಗೆ ಒಳ್ಳೆಯದಾಗುತ್ತೆ. ಮನೆ ಮಂದಿರೆಲ್ಲ ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಯಾಕೆಂದರೆ ನಾವು ಏನಾದರೂ ಮಾಡಬೇಕು ಅನ್ನೋ ಒಂದು ಛಲ ಇದ್ದರೆ ನಮಗೆ ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಅಂದರೆ ಕೆಲವ್ರ ಮನೇಲಿ ಹೊರಗಡೆ ಹೋಗೋದು ಬೇಡ, ಮನೇಲೇ ಕೂತ್ಕೊಂಡು ಕೆಲಸ ಮಾಡಿ ಅಂದರೆ ಪರವಾಗಿಲ್ಲ, ಹೊರಗಡೆ ಹೋಗೋದು ಬೇಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹೊರಗಡೆ ಹೋಗಲಿಲ್ಲ ಅಂದ್ರೇನು, ಈಗ ಎಷ್ಟೋ ಜನ ಮನೇಲೇ ಕೂತ್ಕೊಂಡು ಎಷ್ಟೆಲ್ಲ ಎಷ್ಟು ರೀತಿ ಕೆಲಸ ಮಾಡ್ತಾಯಿದ್ದಾರೆ. ಅದರಲ್ಲೂ ಒಂದಿಷ್ಟು ನಾನು ತೊಗೊಂಡು ಬಂದಿದ್ದೀನಿ. ಇನ್ನೂ ನನಗೆ ಈ ಥರ ಇದಿಷ್ಟ ಆಗಿಲ್ಲ, ಇನ್ನೂ ಒಂದಿಷ್ಟು ಕೆಲಸ ನಮಗೆ ಹೇಳಿ, ನಾವು ಹಳ್ಳೀಲಿದ್ದೀವಿ, ಹಳ್ಳೀಲಿ ಇದ್ಕೊಂಡು ಏನು ಮಾಡ್ಬೋದು ಅಂತ ಹೇಳಿದ್ರೆ ಅದನ್ನು ಕೂಡ ಒಂದಿಷ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಫಸ್ಟು ಬಂದು ಮೇನು ಟೈಲರಿಂಗ್ಗೆ. ಎಷ್ಟೋ ಮನೆ ಜೀವನ ನಡೆಯೋದೇ ಟೈಲರಿಂಗಿಂದ. ಅದರಲ್ಲಿ ಫಸ್ಟು ನಾನು ಚೂಸ್ ಮಾಡ್ಕೊಂಡಿರೋದು ಟೈಲರಿಂಗು. ಹೌದು, ಟೈಲರಿಂಗಿಂದ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಲ್ವಾ? ಎಷ್ಟೋ ಜನ ಟೈಲರಿಂಗನ್ನು ಕಲಿತು ಇವಾಗ ಎಷ್ಟೆಲ್ಲ ಮುಂದುವರೆದಿದ್ದಾರೆ ಅಂದರೆ ತುಂಬ ಮುಂದುವರೆದಿದ್ದಾರೆ. ಫಸ್ಟು ನೀವು ಮನೆಯಲ್ಲೇ ಕೂತ್ಕೊಂಡು ಒಂದು ಮಿಷಿನ್ ಅಷ್ಟು ಬಂಡವಾಳ ಹಾಕೋಬಿಟ್ರೆ ನೀವು ಮನೆಯಲ್ಲೇ ಕೂತ್ಕೊಂಡು ಟೈಲರಿಂಗ ಮಾಡ್ಕೊಂಡು ಹೋಗ್ಬೋದು. ಅಲ್ಲ, ಟೈಲರಿಂಗ್ ನನಗೆ ಕಲಿಯೋಕ್ಕೆ ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳಿದ್ರು ಕೂಡ ಮಿಷಿನ್ ಪರವಾಗಿಲ್ಲ ತೊಗೊಳ್ಳಿ. ನಿಮಗೆ ಒಂದಿಷ್ಟು ಜನ ನಿಮಗೆ ಗೊತ್ತಾಗಬೇಕು ಟೈಲರಿಂಗ್ ಮಾಡ್ತಾಯಿದ್ದಾರೆ ಅಂತ. ಅದಕ್ಕೆ ಫಸ್ಟು ನೀವು ಟ್ರೈನಿಂಗ್ ಹೋಗ್ತಾಯಿದ್ದೀನಿ ಅನ್ನೋ ಮುಂಚೆನೇ ಮಿಷಿನ್ ತೊಗೊಳ್ಳಿ. ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಆಲ್ಟ್ರೇಷನು ಮತ್ತು ಕಟ್ಟಿಂಗ್ಸು ಅದೆಲ್ಲ ಮನೇಲೇ ಕೂತ್ಕೊಂಡು ಕಲಿಬೋದಲ್ವ. ಈಗಂತೂ ಯೂಟ್ಯೂಬಲ್ಲಿ ಎಲ್ಲ ರೀತಿ ವೀಡಿಯೋಸ್ ಬರುತ್ತೆ, ಅದರಲ್ಲೂ ನೋಡಿಕೊಂಡು ನೀವು ಮನೇಲೇ ಕೂತ್ಕೊಂಡು ಒಂದಿಷ್ಟು ಕಲಿಬೋದು. ಆಲ್ಟ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ಎಷ್ಟೋ ಜನ ಬಂದು ಆಲ್ಟ್ರೇಷನ್ ಮಾಡ್ಕೋತಾರೆ. ಈಗ ಹೊಸ ಬಟ್ಟೆ ಎಲ್ಲ ಸ್ಟಿಚಿಂಗ್ ಮಾಡಿಸ್ಕೋಬೇಕು ಅಂದರೆ ಅದನ್ನು ಕೂಡ ಮಾಡ್ಕೋತಾರೆ. ಈಗ ದೊಡ್ಡ ದೊಡ್ಡ ಶಾಪಲ್ಲಿ ತೊಗೊಂಡೋಗಿ ಕೊಟ್ಟರೆ ಅವರು ತೊಗೊಳ್ಳಲ್ಲ ಸ್ಟಿಚಿಂಗ್ ಎಲ್ಲ ಮಾಡೋಕ್ಕೆ. ಅದಕ್ಕೋಸ್ಕರ ಈ ಥರ ಮನೇಲೇ ಮಾಡ್ತಿದ್ದೀವಿ ಅಂತ ಗೊತ್ತಾದರೆ ಅದರಲ್ಲೇ ಎಷ್ಟೊಂದೆಲ್ಲ ದುಡಿಬೋದು ಗೊತ್ತಾ? ಬರೀ ಆಲ್ಟ್ರೇಷನ್ನು ಮತ್ತು ಸ್ಟಿಚಿಂಗ್ ಹಾಕಿನೇ ಎಷ್ಟೆಲ್ಲ ದುಡಿಬೋದು ಗೊತ್ತಾ? ಆ ಥರನೂ ಕೂಡ ಮಾಡ್ಕೋಬೋದು. ಎರಡನೇದು ಬಂದು ನಾನು ಓದಿದ್ದೀನಿ ಅಂತ ಹೇಳಿದ್ರೆ ನೀವು ಓದಿಬಿಟ್ಟು ಏನಕ್ಕೆ ವೇಸ್ಟ್ ಮಾಡ್ಕೋತೀರಾ ಅಲ್ವಾ? ಓದಿರೋ ತಕ್ಕಕ್ಕೆ ಒಂದಿಷ್ಟು ಅದರಿಂದ ದುಡಿಬೋದಲ್ವಾ? ಓದಿದ್ದೀನಿ ಅಂದರೆ ಮನೇಲಿ ಟ್ಯೂಷನ್ ತೊಗೊಳ್ಳಿ ನೀವು, ಸರಿನಾ? ಒಂದಿಷ್ಟು ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡಿ. ಅದೇನು ಒಂದು 2 ಅವರು 3 ಅವರು ಆ ಥರ ನಿಮಗೆ ಎಷ್ಟು ಅನಿಸುತ್ತೆ ಆ ಥರ ಟ್ಯೂಷನ್ ಹೇಳ್ಕೊಡಿ. ಇಲ್ಲಾಂದರೆ ಒಂದೊಂದು ಮಕ್ಕಳಿಗೆ ಸ್ಪೆಷಲ್ ಟ್ಯೂಷನ್ ಹೇಳ್ಕೊಡ್ತಾರೆ ಗೊತ್ತಾ? ಒಬ್ರಿಗೆ 1 ಅವರು ಅಂತ ಒಂದಿಷ್ಟು ಮಕ್ಕಳಿಗೆ ನೀವು ಟ್ಯೂಷನ್ ಹೇಳ್ಕೊಟ್ರೆ ಅದು ಕೂಡ ತುಂಬ ಇನ್ಕಮ್ ಬರುತ್ತೆ. ಅದನ್ನು ಕೂಡ ಮನೇಲಿ ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು. ಸರಿ, ಇನ್ನೊಂದೇನು ಅಂದರೆ ಹೂವು ಕಟ್ಟೋದು. ಹೂವನೂ ಕೂಡ ಆರಾಮಾಗಿ ಕಟ್ಕೊಂಡು ಹೋಗ್ಬೋದು. ನನಗೆ ಹೂವು ಕಟ್ಟೋಕ್ಕೆ ಬರುತ್ತೆ, ನನಗೆ ಬೇಜಾರಾಗಿದೆ ಅಂತ ಹೇಳಿದ್ರೆ ಅವರು ಹೂವು ಕಟ್ಟೋರು ತಂದು ನಿಮಗೆ ಹೂವು ಅಂತ ಇಷ್ಟು ಕೆಜಿ ಅಂತ ತಂದು ಕೊಡ್ತಾರೆ. ಅದನ್ನು ಕಟ್ಟಿ ಕೊಟ್ಟರೆ ನಿಮಗೆ ಒಂದಿಷ್ಟು ದುಡ್ಡನ್ನು ಕೊಡ್ತಾರೆ. ಆರಾಮಾಗಿ ನೀವು ದಿನ ನಂದಲ್ಲ ಅಂತ 200ರಿಂದ 300, ಹಾರನೆಲ್ಲ ಕಟ್ಟಿದ್ರೆ ಇನ್ನೂ ಜಾಸ್ತಿನೇ ಕೊಡ್ತಾರೆ ಅವರು. ಹಾರನೆಲ್ಲ ಕಟ್ಟೋದನ್ನ ನೀವು ಕಲ್ತ್ಕೊಂಡ್ರೆ ಅದು ಕೂಡ ದುಡ್ಡು ಆಗುತ್ತೆ. ಮತ್ತು ಸ್ಯಾರಿ ವರ್ಕು, ಬ್ಲೌಸ್ ವರ್ಕು.
ಸ್ಯಾರಿ ವರ್ಕ್ ಇದೆಯಲ್ಲ, ಅದು ತುಂಬ ಜಾಸ್ತಿ ಥ್ರೆಡ್ಡಿಂಗ್ ಸ್ಯಾರಿ ವರ್ಕ್ ಅನ್ನೋದು ಇವಾಗ ತುಂಬ ಜಾಸ್ತಿ ಉಪಯೋಗಿಸ್ತಾರೆ. ಫಸ್ಟೆಲ್ಲ ಮದುವೆ ಹುಡುಗಿರು ಈ ಥರ ದೊಡ್ಡ ದೊಡ್ಡ ಫಂಕ್ಷನ್ನು ದುಡ್ಡಿರೋರು ಮಾತ್ರ ಸ್ಯಾರಿ ವರ್ಕು ಬ್ಲೌಸ್ ವರ್ಕ್ ಹಾಕಿಸ್ಕೊತಾಯಿದ್ರು. ಈಗ ಪ್ರತಿಯೊಬ್ಬರು ಕೂಡ ಈಗ ರೇಷ್ಮೆ ಸ್ಯಾರಿಗೂ ಕೂಡ ವರ್ಕನ್ನು ಹಾಕಿಸ್ಕೊತಾ ಇದ್ದಾರೆ. ಅದಂತೂ ತುಂಬ ತುಂಬ ಇನ್ಕಮ್. ಅದು ಒಂದು ಸತಿ ನೀವು ಕಲ್ತ್ಕೊಬಿಟ್ರಂತೂ ಆರಾಮಾಗಿ ನೀವು 50,000ವರೆಗೂ ದುಡಿಬೋದು. ಅಷ್ಟು ಒಳ್ಳೆ ಕೆಲಸ ಅದು. ಪ್ಲೀಸ್ ಯಾರು ಕೂಡ ನೀವು ನನಗಿಷ್ಟು ಬರುತ್ತೆ ಇಂಟ್ರೆಸ್ಟ್ ಇದೆ ಅಂದರೆ ಸ್ಯಾರಿ ವರ್ಕ್ ಬ್ಲೌಸ್ ವರ್ಕನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಅದರಿಂದ ತುಂಬಾ ಇನ್ಕಮ್ ಬರುತ್ತೆ. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ನೀವು ಸ್ಯಾರಿ ವರ್ಕು ಬ್ಲೌಸ್ ವರ್ಕು ಮಾಡ್ಕೋಬೋದು ನೀವು. ತುಂಬಾ ಅದರಿಂದ ಇನ್ಕಮ್ ಬರುತ್ತೆ. ಇದನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ಸ್ಯಾರಿ ವರ್ಕ್ ಮತ್ತು ಬ್ಲೌಸ್ ವರ್ಕನ್ನು ಕಲ್ತ್ಕೊಳ್ಳಿ. ಈಗ ಎಷ್ಟೋ ಒಂದು ಯೂಟ್ಯೂಬ್ಸಲ್ಲಿ ಬರುತ್ತೆ. ಅದನ್ನು ಒಂದಿಷ್ಟು ಚಮ್ಕಿಗಳನ್ನ ತಗೊಂಡು ನಿಮ್ಮ ಹಳೆ ಬ್ಲೌಸ್ಗಳಿರುತ್ತಲ್ಲ ಅದರಲ್ಲಿ ಹಾಕಿ, ಇಲ್ಲಾಂದರೆ ಒಂದು ಚಿಕ್ಕ ಬಟ್ಟೆ ತೊಗೊಂಡು ಒಂದು ರಿಂಗ್ ಟೈಪ್ ಬರುತ್ತೆ, ಆ ರಿಂಗನ್ನು ತೊಗೊಂಡು ನೀವು ಒಂದು ಹಳೆ ಬಟ್ಟೆ ಒಂದಿಷ್ಟು ಬಟ್ಟೆಯಲ್ಲಿ ನೀವು ಹಾಕೋದನ್ನ ಕಲೀರಿ ಮನೇಲೇ ಕೂತ್ಕೊಂಡು. ಇಲ್ಲ ನಾನು ಹೊರ್ಗಡೆಗೆ ಟ್ರೈನಿಂಗ್ ಅಂತ ಕಳಿಸ್ತಾರೆ ಅಂದರೆ ಪರವಾಗಿಲ್ಲ, ಹೊರ್ಗಡೆ ಹೋಗಿ ಟ್ರೈನಿಂಗ್ಗೆ ಹೋಗಿ ನೀವು ಕಲ್ತ್ಕೊಬಿಟ್ರೆ ಒಂದೆರಡು ತಿಂಗಳಲ್ಲಿ ಆರಾಮಾಗಿ ಕಲ್ತ್ಕೊಬೋದು. ಕಲ್ತ್ಕೊಂಡು ನೀವು ತುಂಬ ಜಾಸ್ತಿ ಸಂಪಾದನೆ ಮಾಡ್ಬೋದು ಅದರಲ್ಲಿ. ಅದನ್ನು ಮನೇಲೇ ನಿಮಗೆ ಬ್ಲೌಸು ಅಂತ ತಂದುಕೊಟ್ರೆ, ಈಗ ಒಂದು ಅಂಗಡಿಗಳಿರುತ್ತೆ, ಶೋರೂಮ್ಗಳಿರುತ್ತೆ, ಈ ಥರ ನಾನು ಸ್ಯಾರಿ ವರ್ಕ್ ಹಾಕ್ತಿದ್ದೀನಿ, ಈ ಥರ ಬ್ಲೌಸ್ಗಳು ಬಂದರೆ ನನಗೆ ಕೊಡಿ ಅಂತ ನೀವು ಹೇಳ್ಬೋದು. ಇಲ್ಲ ಅಕ್ಕ ಪಕ್ಕ ಎಲ್ಲ ಯಾರಿದ್ದಾರೆ ಅವ್ರಿಗೆಲ್ಲ ಸ್ವಲ್ಪ ನೀವು ತಿಳಿಸ್ಬೇಕು, ಸ್ವಲ್ಪ ಪಬ್ಲಿಷ್ ಆಗಬೇಕು, ಆಗಲೇ ಆಗುತ್ತೆ. ಚೆನ್ನಾಗಿ ನೀವು ಹಾಕ್ತೀನಿ ಅಂತ ಹೇಳಿದ್ರೆ ಖಂಡಿತ ಎಲ್ಲಿಂದಾದರೂ ತಂದು ನಿಮಗೆ ಮನೆಗೆ ಕೊಟ್ಟೋಗ್ತಾರೆ. ತುಂಬ ಒಳ್ಳೆ ವರ್ಕಿದು. ಇದನ್ನು ಕಲಿಯಾಗಿದ್ದರೆ ಆರಾಮಾಗಿ ಕಲ್ತ್ಕೊಳ್ಳಿ ನೀವು. ಒಂದು ತಿಂಗಳು 2 ತಿಂಗಳು ಹೊರಗಡೆ ಹೋಗಿ ಕಲಿತೀನಿ ಅಂದರೆ ಕಲ್ತ್ಕೊಂಡು ಮನೇಲೇ ಕೂತ್ಕೊಂಡು ತುಂಬ ಜಾಸ್ತಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಮತ್ತು ಅದೆಲ್ಲ ನನಗೆ ವರ್ಕಿಂಗ್ ಗಿರ್ಕಿಂಗ್ ಏನು ಅಷ್ಟು ನಾಲೆಜ್ ಇಲ್ಲ, ನನಗೆ ಬರಲ್ಲ, ಹೂವು ಕಟ್ಟೋಕ್ಕೂ ಬರಲ್ಲ, ಓದು ಇಲ್ಲ ನಾನು ಟ್ಯೂಷನ್ ಮಾಡೋಕ್ಕೆ ಅಂದರೆ ನೀವು ಬಟ್ಟೆ ವ್ಯಾಪಾರ ಮಾಡ್ಬೋದು. ಈಗ ಬಟ್ಟೆಗಳು ಅಂದರೆ ಲೇಡೀಸ್ ಬಟ್ಟೆಗಳು, ಸ್ಯಾರಿಗಳು, ಟಾಪ್ಸು, ಲೆಗಿನ್ಸು ಆ ಥರ ಎಲ್ಲ ಇದೆಯಲ್ಲ, ಅದನ್ನು ತೊಗೊಂಡು ಬಂದು ನೀವು ಲೇಡೀಸ್ ಐಟಮ್ಸೇ, ಈಗ ನೀವು ಲೇಡೀಸ್ ಅಂದರೆ ಲೇಡೀಸ್ ಐಟಮ್ಸೇ ತೊಗೊಂಡು ಬಂದು ಒಂದಿಷ್ಟು ಮನೇಲೇ ಇಟ್ಕೊಂಡು ನೀವು ಬಟ್ಟೆನ ಸೇಲ್ ಮಾಡ್ಬೋದು. ಆವಾಗ ಅಕ್ಕಪಕ್ಕ ಒಂದಿಷ್ಟು ಜನಕ್ಕೆ ಗೊತ್ತಾಗಿ ಅವರು ಕೂಡ ತೊಗೋತಾರೆ. ಅದಲ್ಲದೆ ನೀವು ಮಂತ್ಲಿ ಇಷ್ಟು ಏನು ಹೇಳೋದು, ವಾರಕ್ಕೆ ಕಟ್ಟೋದು ಬರುತ್ತೆ ಗೊತ್ತಾ? ಒಂದು ಸೀರೆ ತೊಗೊಂಡ್ರೆ ಒಂದೆರಡು ಸತಿ ಮೂರು ಸತಿ ಕಟ್ಟೋದು ಅಂತ ಇರುತ್ತೆ ನೋಡಿ, ಆ ಥರನೂ ಕೂಡ ನೀವು ಮಾಡ್ಕೋಬೋದು. ಯಾಕೆಂದರೆ ಪಾಪ ಕೆಲವು ಜನರಿಗೆ ಒಟ್ಟಿಗೆ ದುಡ್ಡು ಕೊಟ್ಟು ತೊಗೊಳಕ್ಕೆ ಆಗಲ್ಲ. ಆವಾಗ ನೀವು ವಾರಕ್ಕೆ ಇಷ್ಟು ಇಷ್ಟು ಅಂತ ಕಟ್ಸ್ಕೊಂಡ್ರೆ ಅದನ್ನು ಕೂಡ ಕಟ್ಟಿಸ್ಕೊಂಡು ಹೋಗ್ಬೋದು. ಅದೇನು ಸ್ವಲ್ಪ ಒಂದು 50-100 ರೂಪಾಯಿ ಜಾಸ್ತಿ ಇಟ್ಟು ನೀವು ಆ ಥರನೂ ಕೂಡ ಮಾಡ್ಬೋದು. ತುಂಬ ಬೆನಿಫಿಟ್ಸ್ ಇದೆ, ಅರ್ಧಕ್ಕರ್ಧ ಲಾಭ ಸಿಗುತ್ತೆ ಬಟ್ಟೆಯಲ್ಲಿ. ಅದನ್ನು ಕೂಡ ನೀವು ಟ್ರೈ ಮಾಡಿ. ಎಲ್ಲಪ್ಪ ನಾವು ಬಟ್ಟೆ ಹೋಲ್ಸೇಲಲ್ಲಿ ತರ್ಬೋದು ಅಂದರೆ ಮೈಸೂರು ಅಶೋಕ್ ರೋಡಲ್ಲಿ ಆರಾಮಾಗಿ ಸಿಗುತ್ತೆ. ಇಲ್ಲ ಬೆಂಗಳೂರು ಚಿಕ್ಕಪೇಟೆಯಲ್ಲೂ ಕೂಡ ಸ್ಯಾರಿಗಳು ತುಂಬ ಕಡಿಮೆ ಇದರಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ಒಟ್ಟಿಗೆ ನೀವು ಹೋಲ್ಸೇಲಲ್ಲಿ ತಂದು ನೀವು ಮಾಡ್ಬೋದು ಅಲ್ವಾ? ತುಂಬ ಐಡಿಯಾ ಇದು ಚೆನ್ನಾಗಿದೆ, ಟ್ರೈ ಮಾಡಿ ಇದನ್ನು ಕೂಡ. ಮತ್ತು ಇಲ್ಲ ನನಗೆ ಅದು ಆಗಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಕೂಡ ನೀವು ಮೆಸ್ ಮಾಡ್ಕೋಬಹುದು. ನನಗೆ ತುಂಬ ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ ಹೇಳೋರು ಮನೇಲೇ ಕೂತಿ ನೀವು ಅಡುಗೆಯನ್ನು ಮಾಡ್ಬೋದು. ಒಂದಿಷ್ಟು ಕಾಲೇಜ್ ಹುಡುಗರು ಕಾಲೇಜ್ ಹುಡುಗಿರು ಅಂತ ಓದೋಕ್ಕೆ ಇಲ್ಲ ಕೆಲಸಕ್ಕೆ ಅಂತ ಬಂದಿರ್ತಾರೆ, ಅವ್ರ ಹತ್ರ ಟೈಮ್ ಸಿಗಲ್ಲ ಅಡುಗೆ ಮಾಡಿ ತಿನ್ನಬೇಕು ಅಂದರೆ ಹೆಂಗೆಂಗೋ ತಿಂತಾ ಇರ್ತಾರೆ, ಅಷ್ಟು ರುಚಿ ಇರಲ್ಲ. ಇವಾಗ ಮನೆಯಿಂದ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾರಲ್ಲ ಯಾರು ತಗೋತಾರೆ. ಅದನ್ನು ನೀವು ಟ್ರೈ ಮಾಡಿ, ಸರಿನಾ? ಇವಾಗ ಒಬ್ಬರಿಗೆ ಒಂದು ಒನ್ ಟೈಮು ಅಂದರೆ 2,000 ರಿಂದ 2,500 ಚಾರ್ಜ್ ಮಾಡ್ಬೋದು. ಎರಡು ಟೈಮು ಅಂದರೆ ನೀವು 3,500ರಿಂದ 4,000ವರೆಗೂ ಚಾರ್ಜ್ ಮಾಡ್ಬೋದು ಒಬ್ಬರಿಗೆ. ಹಾಗೆ ನೀವು ಒಂದು 5 ಜನ 10 ಜನಕ್ಕೆ ಮಾಡಿದ್ರೆ ಎಷ್ಟೆಲ್ಲ ಸಂಪಾದನೆ ಆಗುತ್ತೆ ಅಲ್ವಾ? ಮತ್ತು ಹಪ್ಪಳ, ಈಗ ಹಪ್ಪಳ ಮನೇಲೇ ಕೂತ್ಕೊಂಡು ಹಪ್ಪಳನೂ ಕೂಡ ಆರಾಮಾಗಿ ಮಾಡ್ಬೋದು. ಒಂದಿಷ್ಟು ಇದರಲ್ಲೂ ಕೂಡ ಸಾಕಷ್ಟು ಇನ್ಕಮ್ ಆಗುತ್ತೆ ಅಲ್ವಾ? ಈಗ ಸಿಟಿಗಳಲ್ಲಿದ್ದರೆ ಅಂದರೆ ಎಲ್ಲರಿಗೂ ಇದು ಗೊತ್ತಿರೋ ವಿಷಯನೇ. ನೀವು ಒಂದು ಸ್ವಲ್ಪ ಹೋಗಿ ಅವ್ರಿಗೆ ಈ ಥರ ನಾನು ಮನೆಯಿಂದನೇ ಅಡುಗೆ ಪ್ರಿಪೇರ್ ಮಾಡಿಕೊಡ್ತೀನಿ, ಇಷ್ಟು ಅಂತ ಚಾರ್ಜ್ ಆಗುತ್ತೆ, ನಿಮ್ಗೆ ಇಷ್ಟ ಇದ್ದರೆ ನೀವು ಹೇಳಿ, ಇಲ್ಲ ನಿಮ್ಮ ಫ್ರೆಂಡ್ಶಿಪ್ಗಳು ಯಾರೆಲ್ಲ ಇದ್ದಾರೆ ಅವ್ರಿಗೂ ಕೂಡ ಹೇಳಿ ಅಂತ ನೀವು ಇದನ್ನು ನೀವು ಈ ಥರ ಮೆಸ್ಸನ್ನು ಕೂಡ ಮಾಡ್ಕೋಬೋದು. ಅದಲ್ಲದೆ ನೀವು ಮಾತಾಡಬೇಕು, ಸ್ವಲ್ಪ ಮಾತಾಡಿದ್ರೇ ಕೂಡ ಅದೆಲ್ಲ ನಿಮಗೆ ಮುಂದೆ ಬೇರೆ ಜನಕ್ಕೂ ಕೂಡ ಗೊತ್ತಾಗೋದು. ಈ ಥರ ಮಾಡಿಕೊಡ್ತೀನಿ ಅಂದರೆ ಖಂಡಿತವಾಗ್ಲೂ ಯಾರೂ ಬೇಡ ಅನ್ನಲ್ಲ, ಆರಾಮಾಗಿ ನೀವು ಮಾಡ್ಕೊಂಡು ಹೋಗ್ಬೋದು. ನಿಮ್ಗೆ ದಿನ ಒಂದು 10 ಜನಕ್ಕೂ ಮಾಡಿದ್ರು ಕೂಡ ನಂದಲ್ಲ ಅಂತ ನಿಮಗೆ ಒಂದು 20,000 ರಿಂದ 25,000ವರೆಗೂ ದುಡ್ಕೊಂಡು ಹೋಗ್ಬೋದು. ಇದನ್ನು ಕೂಡ ತುಂಬ ಮನೇಲೇ ಏನು ಒನ್ ಟೈಮ್ ಅಡುಗೆ ಮಾಡಿದ್ರೆ ಮನೆ ನಿಮಗೂ ಕೂಡ ಆಗುತ್ತೆ, ಅವ್ರಿಗೂ ಕೂಡ ಆಗುತ್ತೆ. ಒಂದಿಷ್ಟು ಬಾಕ್ಸನ್ನು ನಾನು ತೆಗೆದು ಒಂದು ಇಟ್ಕೊಬಿಟ್ರೆ ನೀವು ಅದನ್ನು ಬಾಕ್ಸು ಪ್ಯಾಕ್ ಮಾಡಿ ತೆಗೆದು ಇಟ್ಬಿಟ್ರೆ ಅವ್ರು ಬಂದು ತೊಗೊಂಡೋಗ್ತಾರೆ. ಇಲ್ಲಾಂದರೆ ಒಂದು ಹುಡುಗನ್ನ ಇಟ್ಕೊಂಡು ಅವ್ರ ಮನೆಗಳಿಗೆ ತಲುಪಿಸೋಷ್ಟು ವ್ಯವಸ್ಥೆ ಮಾಡ್ಕೋಬೇಕು ನೀವು.
ಮತ್ತು ಹಪ್ಪಳ ಕೂಡ ನಾವು ಹಾಕ್ಬಹುದು. ಹಪ್ಪಳನೂ ಕೂಡ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಹಪ್ಪಳನೂ ಕೂಡ ನೀವು ಹಾಕ್ಕೊಂಡು ಹೋಗ್ಬೋದು. ಬಿಸಿಲೆಲ್ಲ ಬಂದರೆ ನೀವು ಅಕ್ಕಿ ಹಪ್ಪಳ ಮತ್ತು ಸಂಡಿಗೆ ಆ ಥರನೆಲ್ಲ ಹಾಕಿ ಒಂದಿಷ್ಟು ಸ್ಟಾಕ್ ಮಾಡಿ ಇಟ್ಕೊಬಿಟ್ರೆ ಮನೇಲಿ ಕೂತ್ಕೊಂಡು ನೀವು ಚಳಿಗಾಲದಲ್ಲೂ ನೀವು ಫ್ಯಾನ್ ಅಡಿಲೇ ನೀವು ಅದನ್ನು ಒಣಗಿಸೋಂಥ ಹಪ್ಪಳ, ಉದ್ದಿನ ಹಪ್ಪಳ ಆ ಥರ ಎಲ್ಲ ಇದೆ, ವೆರೈಟಿ ವೆರೈಟಿ ಹಪ್ಪಳಗಳಿದೆ. ಆ ಥರನೂ ಕೂಡ ನೀವು ಹಾಕ್ಕೊಂಡು ಅದನ್ನು ಒಂದಿಷ್ಟು ಮನೆಗಳಿಗೂ ಕೂಡ ನೀವು ಕೊಡ್ಬೋದು. ಮನೆಗಳಲ್ಲೂ ತಗೋತಾರೆ, ನಾವು ಕೂಡ ತಗೋತೀವಿ. ಮನೆಗಳಲ್ಲೂ ಕೂಡ ಇಲ್ಲಿ ತಗೋತಾರೆ. ಆ ಥರ ಮನೆಗೂ ಕೂಡ ನೀವು ಫಸ್ಟು ಸ್ವಲ್ಪ ನಿಮಗೆ ಇದೇ ಆಗುತ್ತೆ. ಒಂದಿಷ್ಟು ಜನಕ್ಕೆ ನೀವು ಹೇಳಿದ್ರೆ ಅವರು ಇನ್ನೊಬ್ರಿಗೆ ಹೇಳಿ, ಅವರು ಇನ್ನೊಬ್ರು ಹೇಳಿ ತೊಗೋತಾರೆ. ಅಂದರೆ ಹಪ್ಪಳ ಕ್ವಾಲಿಟಿ ಟೇಸ್ಟ್ ಎಲ್ಲ ಚೆನ್ನಾಗಿದ್ದರೆ ತಾನಾಗಿ ಹುಡಿಕೊಂಡು ಬರ್ತಾರೆ ಅವರು. ಅಷ್ಟೇ. ಇದನ್ನು ಕೂಡ ನೀವು ಆರಾಮಾಗಿ ಟ್ರೈ ಮಾಡೋದು, ಇದರಲ್ಲೂ ಕೂಡ ಆರಾಮಾಗಿ ಸಂಪಾದನೆ ಮಾಡ್ಬೋದು, ಸರಿನಾ? ಉಪ್ಪಿನಕಾಯಿ ಕೂಡ ಅಷ್ಟೇ. ಉಪ್ಪಿನಕಾಯಿ ಅಂದರೆ ಜಾಸ್ತಿ ಏನು ಕೆಲಸ ಇರಲ್ಲ. ಒಂದು ಸತಿ ನಾವು ಅದನ್ನು ಏನು ಅದೇ ಕಟ್ ಮಾಡಿ ಒಂದು ದಿನದ 2 ದಿನದ ಕೆಲಸ ಅದು. ಅದನ್ನು ನಾವು ಒಂದಿಷ್ಟು ಉಪ್ಪಿನಕಾಯಿ ಹಾಕಿ ಒಂದು ಜಾರು ಭರಣಿ ಅಂತಾರಲ್ಲ, ಅದರಲ್ಲಿ ಹಾಕಿ ಇಟ್ಬಿಟ್ರೆ ನಾವು ಒಂದಿಷ್ಟು ಜನಕ್ಕೆ ಬೇಕು ಅಂದವ್ರಿಗೆ ಪ್ಯಾಕಿಂಗ್ ಮಾಡಿ ಕೊಡ್ಬೋದು. ಇಲ್ಲಾಂದರೆ ಒಂದಿಷ್ಟು ತರಕಾರಿ ಮಾಡೋ ಜಾಗ ಇದೆ ಗೊತ್ತಾ, ತರಕಾರಿಗಳು ಮಾರ್ತಾ ಇರ್ತಾರೆ, ಅವ್ರಿಗೆ ಕೊಡಿ, ತೊಗೊಂಡೋಗಿ ಈ ಥರ ಸೇಲ್ ಮಾಡಿಕೊಡಿ, ನನಗೆ ನಿಮಗೆ ಇಷ್ಟು ಅಂತ ಕೊಡ್ತೀನಿ ಅಂತ ಹಪ್ಪಳ ಆಗಲಿ ಉಪ್ಪಿನಕಾಯಿ ಆಗಲಿ ಅವ್ರಿಗೆ ಒಂದಿಷ್ಟು ಕೊಟ್ಟು ಬಂದರೆ ಅವರು ಕೂಡ ಮಾಡಿಬಿಟ್ಟು ಅವ್ರಿಗೇನು ಅದೇ ಇಟ್ಕೊಂಡು ನಿಮ್ಗೇನು ಕೊಡಬೇಕು ಕೊಡ್ತಾರೆ. ಮತ್ತು ಕೇಕ್ ಈಗ ಇವಾಗಂತೂ ಕೇಕು ಅಂದರೆ ಯಾವುದು ಕಟ್ ಮಾಡಲ್ಲ, ಪ್ರತಿಯೊಂದಕ್ಕೂ ಕೇಕ್ ಕಟ್ ಮಾಡ್ತಾರೆ. ಖುಷಿಗೆ ಕೇಕ್ ಕಟ್ ಮಾಡ್ತಾರೆ, ಫೀಲಿಂಗ್ ಆದರೆ ಕೇಕ್ ಕಟ್ ಮಾಡ್ತಾರೆ, ಮದುವೆ ಆದರೆ ಕೇಕ್ ಕಟ್ ಮಾಡ್ತಾರೆ, ಎಂಗೇಜ್ಮೆಂಟ್ ಆದರೆ ಕೇಕ್ ಕಟ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಕೇಕನ್ನು ಉಪಯೋಗಿಸ್ತಾರೆ. ಆರಾಮಾಗಿ ಕೇಕ್ನು ಕೂಡ ನೀವು ಕಲ್ತ್ಕೊಬಿಟ್ರಂತೂ ಆರಾಮಾಗಿ ದಿನ ನಾನು ಒಂದು 4-5 ಕೇಕ್ ಸೇಲ್ ಮಾಡ್ತಾಯಿದ್ದೀನಿ. ಈಗ ಹೋಮ್ ಮೇಡ್ ಅಂದರೆ ಪ್ರತಿಯೊಬ್ಬರು ಹೋಮ್ ಮೇಡನ್ನೇ ಇಷ್ಟಪಡ್ತಾರೆ. ನಮ್ಮ ಮನೇಲಿ ಈ ಥರ ಕೇಕ್ ಮಾಡಿಕೊಡ್ತೀನಿ ಅಂತ ನೀವು ಇದು ಮಾಡಿದ್ರೆ 1 ತಿಂಗಳು 2 ತಿಂಗಳು ಈ ಥರ ಮಾಡ್ಕೊಂಡು ಹೋದರೆ ನೀವು ಅವರು ಕೂಡ ನಿಮಗೆ ನಿಮ್ಮ ಹತ್ರ ಬಂದು ಕೇಕ್ನ ಪರ್ಚೇಸ್ ಮಾಡ್ತಾರೆ ಅಲ್ವಾ. ಒಂದಿಷ್ಟು ಕಾಲ ಅದನ್ನು ನಾವು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅದಾದಮೇಲೆ ಒಬ್ರಿಗೆ ಒಬ್ಬರು ಒಬ್ರಿಗೆ ಒಬ್ರಿಗೆ ಗೊತ್ತಾಗಿ ಪ್ರತಿಯೊಬ್ಬರು ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಹೋಮ್ ಮೇಡ್ ಅಂದರೆ ಪ್ರತಿಯೊಬ್ರಿಗೂ ಇಷ್ಟ ಆಗುತ್ತೆ. ಆ ಥರ ಕೇಕನ್ನು ನೀವು ಮಾಡ್ಕೊಂಡೋಗಿ ಒಳ್ಳೆ ಡಿಸೈನ್ನ ಕಲ್ತ್ಕೊಂಡು ಇವಾಗಂತೂ ಯೂಟ್ಯೂಬಲ್ಲಿ ಪ್ರತಿಯೊಂದು ಸಿಗುತ್ತೆ. ಅದರಲ್ಲಿ ಯಾವ ಥರ ಎಲ್ಲ ಬೇಕು ಅಂತ ನೋಡಿ ನಿಮ್ಮ ಹೆಣ್ಮಕ್ಳು ಸ್ವಲ್ಪ ಇಂಟೆಲಿಜೆಂಟ್ ಇದ್ದರೆ ಆರಾಮಾಗಿ ಕಲ್ತ್ಕೋಬೋದು, ಕಲಿಬೋದು, ಸರಿನಾ? ಇದನ್ನು ಕೂಡ ತುಂಬ ಒಳ್ಳೆ ಇದು, ಸರಿನಾ? ಇದನ್ನು ಕೂಡ ಇನ್ಕಮ್ ಚೆನ್ನಾಗಿದೆ.
ಮತ್ತು ಒಂದಿಷ್ಟು ನನಗೇನು ಆಗಲ್ಲ, ನನಗೆ ಯೂಟ್ಯೂಬ್ ಮೇಲೆ ಇಂಟ್ರೆಸ್ಟ್ ಇದೆ, ಯೂಟ್ಯೂಬ್ ಮಾಡಬೇಕು ಅನ್ನೋರು ಕೂಡ ಮಾಡಿ ಯೂಟ್ಯೂಬು. ಆದರೆ ಇನ್ಕಮ್ ಅಂತೂ, ಇದನ್ನು ಯಾಕೆ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ ಅಂದರೆ, ಇನ್ಕಮ್ ಅಂತೂ ಫಸ್ಟು ಒಂದು, ಆದರೆ ಲಕ್ಕಿರೋರಿಗೆ ಬೇಗ ಆಗುತ್ತೆ, ಲಕ್ಕಿಲ್ಲ ಅಂದರೆ ಇವಾಗ ನಮಗೆಲ್ಲ ಹೇಗಾಗಿದೆ, ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ ಅಂತ ಒಂದಿಷ್ಟು ಕಾಲ ನಾವು ದುಡ್ಡು ಅಂತ ಅದ್ರ ಮುಂದೆ ದುಡ್ಡಿಗಾಗಿ ಅಂತ ನೀವು ಚಾನಲ್ನ ಓಪನ್ ಮಾಡಬಾರ್ದು. ನಿಮ್ಮ ಟೈಮ್ ಪಾಸ್ಗೆ ನಾನು ಏನೋ ಒಂದು ಮಾಡಬೇಕು, ಅಚೀವ್ ಮಾಡಬೇಕು ಅನ್ನೋರು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಅದರಲ್ಲಿ ನಿಮಗೆ ಯಾವ ಥರ ಕುಕ್ಕಿಂಗ್ ವೀಡಿಯೋಸು, ಈ ಥರ ಯಾವುದೋ ಒಂದು ಮನಿ Savings ಏನು ಮಾಡಬೇಕು, ಬ್ಲಾಗಿಂಗು ಆ ಥರ ಏನು ಮಾಡಬೇಕು ಅನ್ನೋದನ್ನ ನೀವು ಯೋಚಿಸಿ ಫಸ್ಟೇ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ಅದನ್ನು ಕೂಡ ನಡೆಸ್ಕೊಂಡು ಹೋಗ್ಬೋದು. ಫಸ್ಟೇ ಹೇಳ್ತಾ ಇದ್ದೀನಿ, ಅದರಲ್ಲಿ ಏನು ಅಂತ ಇನ್ಕಮ್ ಅಂತ ಬರಲ್ಲ. ಅದು ಇನ್ಕಮ್ ಬರೋವರೆಗೂ ಕೂಡ ನಾವು ಕಷ್ಟ ಬೀಳಲೇಬೇಕಾಗುತ್ತೆ. ಪ್ರತಿಯೊಂದು ದಿನ ಯೂಟ್ಯೂಬ್ಗೆ ವೀಡಿಯೋಸ್ ಹಾಕಲೇಬೇಕು, ಇಲ್ಲ ಒಂದಿನ ಬಿಟ್ಟು ಒಂದಿನ ವೀಡಿಯೋಸ್ ಹಾಕಲೇಬೇಕು. ಅದು ದುಡ್ಡಂತೂ ದುಡ್ಡನ್ನು ಬಯಸಿ ಬರೋರು ಖಂಡಿತವಾಗ್ಲೂ ಯೂಟ್ಯೂಬ್ನ ಚೂಸ್ ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ಒಂದಿಷ್ಟು ನನ್ನ ಐಡಿಯಾನ ನಿಮಗೆ ತೋರಿಸಿದ್ದೀನಿ. ಇನ್ನೂ ನಿಮಗೆ ಮನೆಯಲ್ಲೇ ಕೂತ್ಕೊಂಡು ಮಾಡೋ ಅಂಥ ಕೆಲಸಗಳು ಏನಿದೆ, ನನಗಿನ್ನೂ ಈಸಿಯಾಗಿ ಬೇಕು ಅನ್ನೋರು ಕೂಡ ಕಮೆಂಟ್ ಮಾಡಿ. ಇನ್ನೂ ಒಂದಿಷ್ಟು ಐಡಿಯಾಸ್ ನನ್ನ ಹತ್ರ ಇದೆ, ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇಲ್ಲ ಅಕ್ಕ, ನಾನು ಹಳ್ಳಿಯಲ್ಲಿದ್ದೀನಿ, ಹಳ್ಳಿಯಲ್ಲಿ ಕೂತ್ಕೊಂಡು ನಾನು ಏನು ಮಾಡಬೇಕು, ಸಿಟೀಲಿ ಇವೆಲ್ಲ ಪರವಾಗಿಲ್ಲ, ಸಿಟೀಲಿ ಪ್ರತಿಯೊಬ್ಬರು ಮಾಡ್ಕೊಂಡು ಹೋಗ್ಬೋದು, ಇದೆಲ್ಲ ಸಕ್ಸಸ್ಫುಲ್ ಆಗುತ್ತೆ ಅನ್ನೋರು, ಹಳ್ಳಿಯಲ್ಲೂ ನನಗೇನು ಮಾಡ್ಬೋದು ಅನ್ನೋರು ಕೂಡ ನನಗೆ ಕಮೆಂಟ್ ಮಾಡಿ. ನಾನು ಕೂಡ ಇದನ್ನೆಲ್ಲ ಹೇಳ್ಕೊಡ್ತೀನಿ. ಇನ್ನೂ ಒಂದಿಷ್ಟು ಹಳ್ಳೀಲಿ ಹೇಗೆಲ್ಲ ನಾವು ದುಡಿಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ನಿಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್, ಎಲ್ಲ ವಿಡಿಯೋಗಳು ಒಂದು ಲೈಕ್ ಅಂತ ಕೊಟ್ಕೊಂಡೋಗಿ. ಲೈಕ್ ಕೊಟ್ಟರೆ ಮುಂದೆ ಒಂದಿಷ್ಟು ಜನಕ್ಕೆ ಯೂಟ್ಯೂಬವರು ರೆಕಮೆಂಡ್ ಮಾಡ್ತಾರೆ ನನ್ನ ವಿಡಿಯೋನ, ಇಲ್ಲಾಂದರೆ ಯಾರಿಗೂ ಕೂಡ ರೆಕಮೆಂಡ್ ಮಾಡಲ್ಲ. ಇವಾಗ ಎಷ್ಟು ಜನ ನೋಡ್ತೀರಾ ಅಷ್ಟೇ ಜನಕ್ಕೆ ಸ್ಟಾಪ್ ಆಗೋಗುತ್ತೆ. ಮುಂದೆ ಜನಕ್ಕೂ ಕೂಡ ತೋರಿಸ್ಬೇಕು ವಿಡಿಯೋನ ಅಂತ ಹೇಳಿದ್ರೆ ನಾವು ಲೈಕನ್ನು ಕೊಟ್ಕೊಂಡು ಹೋದರೆ ಅದು ಮುಂದೆ ಒಂದಿಷ್ಟು ಜನಕ್ಕೆ ಅದನ್ನು ರೆಕಮೆಂಡ್ ಮಾಡ್ತಾರೆ. ಅದಕ್ಕೋಸ್ಕರ ಪ್ಲೀಸ್ ಲೈಕ್ ಮಾಡಿ. ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ ಅನಿಸುತ್ತೆ, ಸಾರಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.